ಮುಂದಿನ ವರ್ಷ ಇದೇ ಮಾನವಿ ದಸರಾದ ನಿಮಿತ್ತವಾಗಿ ಶ್ರೀ ವಿಠ್ಠಲ್ ಮುರ್ಷಿದೇಶ್ವರ ಜಾತ್ರೆಯ ಪ್ರಯುಕ್ತವಾಗಿ ಆ, ಮತ್ತೊಂದು ಶ್ರೀ ವಿಠ್ಠಲ್ ಮುರ್ಷಿದೇಶ್ವರ ನಾಟ್ಯ ಸಂಘದವರು ಅರ್ಪಿಸುವಂತಹ ಕಲಾಕುಸುಮ ಯಾವುದಪ್ಪ ಅಂತಂದ್ರೆ ತಿಂಡಿ ಮನದಾಗ ದೋಸ್ತಿ ಕನದಾಗ, ದೋಸ್ತಿ ಮನದಾಗ ತಿಂಡಿ ಕನದಾಗ ನಾಟಕ ಇದ ವಿಠ್ಠಲ್ ಮುರ್ಷಿದೇಶ್ವರ ಗುಡಿಯಾಗ ಮಾಡುವಂತ ಹುಡುಗರು ಯಾರಪ್ಪ ಅಂತ ಕೇಳಿದ್ರೆ ಬಾಳು ಬಾಳು ಗುಡುಗುಡಿ, ಸಿದ್ದು ಪುಡಾರಿ, ಸತ್ಯಪ್ಪ ಹುತ್ತರಾಮರು ಅವರೆಲ್ಲರೂ ಕೂಡಿಕ್ಯಾರ ನೂರು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಕಂಪನಿ ಮಾಲಕರು ಬಂದು ಸ್ವೀಕರಿಸಬೇಕಾಗಿ ವಿನಂತಿ.
ಆಕ್ಷನ್ ಚೆನ್ನಾಗಿದೆ.
ನಮ್ಮ ಮಾವನಂತ ಒಡ್ರ ನಮ್ಮ ಮಾವನಂತ ಪ್ಯಾಂಟ್ ಶರ್ಟ್ ಹಾಕಿದ್ದಾರೆ, ಅವ್ರಿಗೆ ತುಂಬಾ ಧನ್ಯವಾದಗಳು.
ಹಂಗೆ ಮತ್ತೆ ಸಂಗೀತ ಒಳಗೆ ಬೇರೆ ಯಾರಲ್ಲ, ಎಲ್ಲ ನಿಂಗೆ ಅಣ್ಣನೂ ಕರ್ಸದ, ರಾಮಚಂದ್ರ ಮಾವ ಧರ್ಮಟಿಯನ್ನು ಕರೆಸ್ಕ್ಯಾರ ದೊಡ್ಡ ಮಾಲಿ ಹಾಕ್ಯಾರ ದನಿಗೆ ಹಿಡಿಸೇ ಬಿಡ್ತೈತೆ.
ನಮ್ಮ ನಾಟಕ ಕಂಪನಿಗೆ ಸಹಾಯ ಮಾಡಂತಾರು ಲಕ್ಷ್ಮಣ ಮಾವ ಗಬ್ಬರ್ ಅವರು ನಮ್ಮ ನಾಟಕ ಕಂಪನಿ ಐದುನೂರು ರೂಪಾಯಿ ಕೊಡಿದ್ರೆ ಅವ್ರಿಗೆ ತುಂಬ ಧನ್ಯವಾದಗಳು. ಅದೇ ರೀತಿಯಾಗಿ ಬಸಪ್ಪ ಪೂರ್ವ ಬಸಪ್ಪ ಮಾವ ಏಳ್ಬಾರೋಡ ಅವರವರು ಐನೂರು ರೂಪಾಯಿ ಕೊಡಿದ್ರೆ ಅವ್ರಿಗೆ ತುಂಬ ಧನ್ಯವಾದಗಳು.
ಯಾವ
ಅದೇ ರೀತಿಯಾಗಿ ಮಲ್ಲಪ್ಪ ಮಾವ ಗೋಟೆನವರ ಇವರವರು ಎರಡು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬ ತುಂಬ ಧನ್ಯವಾದಗಳು.
ಯಾವ ನಮ್ಮ ವಿಠ್ಠಲ್ ಮುರ್ಸಿದ್ದೇಶ್ವರ ಜಾತ್ರೆ ಕಮಿಟಿಯ ಹಿರಿಯರಾಗಿರ್ತಕ್ಕಂಥ ಲಕ್ಷ್ಮಣ ಅಳಗಿ ಇವರಾದರೂ ನಮ್ಮ ನಾಟಕಕ್ಕೆ ಒಂದೂರು ರೂಪಾಯಿಯನ್ನು ಕೊಟ್ಟಿದ್ದಾರೆ. ಇವರಿಗೂ ಕೂಡ ತುಂಬಾ ಧನ್ಯವಾದಗಳು.
ಎಲ್ಲ ಸ್ವಲ್ಪ ಮಾತಾಡ್ಬೇಕಲ್ಲ, ಮಾತಾಡ. ಅದೇ ರೀತಿಯಾಗಿ ಮುಂದಿನ ಸಲ ಇದೇ ರೀತಿಯಲ್ಲಿ ವೇದಿಕೆಯಲ್ಲಿ ನಾಟಕ ಆಗುತ್ತೆ, ಅವರವರು ನೂರು ರೂಪಾಯಿ ಕೊಡೋರು ತುಂಬ ಧನ್ಯವಾದಗಳು. ಪಕ್ಷ ಯಾರಾದರೂ ಸರ್ಕಾರ ಮಾತ್ರ ಒಂದೇ ಯಾವಾಗಾದ್ರು.
ಧನ್ಯವಾದ, ತುಂಬಾ ತುಂಬಾ ಧನ್ಯವಾದಗಳು. ಛಲ ಐತಿ ತೋಳಾಗ, ಬಲ ಐತಿ ಈ ಕುರುಬರ ದಡ್ಡ್ಯಾಗ. ಯಾಕಂದ್ರ ಸೂರಪ್ಪ ಸೂರಪ್ಪವ ಹಾಗೂ ಕರಿಯಪ್ಪನ ಇಟ್ಟು ಕಮಿಟಿ ಮಾಡ್ತಾರ ನೇತದಂಗ ಹುಲಿ ಹಂಗ ಮೆರ್ತಾರ ಕುರುಬರ ದಡ್ಡಿ ಊರಾಗ ಎಂಬ ಈ ಈ ಸನ್ಮಾನವನ್ನು ಸ್ವೀಕರಿಸಿದ ಎಲ್ಲ ನಮ್ಮ ಹುಡುಗರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಅದೇ ತರನಾಗಿ ಅದೇ ತರನಾಗಿ ಯಾವ ನಮ್ಮ ಬೀರಪ್ಪನ ಗುಡುಗುಡಿಯವರು ನಮ್ಮ ಕಲೆಯನ್ನು ಮೆಚ್ಚಿ ಒಂದು ಚಿಕ್ಕದೊಂದು ಒಂದು ಸನ್ಮಾನ ಇಟ್ಕೊಂಡಿದ್ದಾರಂತ, ಅದಕ್ಕಾಗಿ ನಾವು ಅವರಲ್ಲಿ ಸ್ವೀಕರಿಸಬೇಕಾಗಿ ವಿನಂತಿ.
ಈ ನಾಟಕದ ಹುಡುಗರಿಗೆ ಕಲಿಸಿದಂತ ಮಾಸ್ತರ ಅವರಿಗಾದ್ರೂ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಾರ, ಸನ್ಮಾನ ಸ್ವೀಕರಿಸಬೇಕಾಗಿದೆ ಅಂತ.
ಅದೇ ತರನಾಗಿ ಯಾವ ಮಾಜಿ ಕೊಳ್ಳಿ ಪಾತ್ರ ಮಾಡಿದಂತ, ಯಾವ ಸಾಗರನ ಪಾತ್ರ ಮಾಡಿದಂತ ನಮ್ಮಣ್ಣ ನಾಗರಾಜನ ಗುಡುಗುಡಿ ಅವರು ನನಗೆ ನನ್ನ ಕಾಲ್ಪಕಲೆಯನ್ನು ಮೆಚ್ಚಿ ಒಂದು ನೂರು ರೂಪಾಯಿಯನ್ನು ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಶ್ರೀ ವಿಠ್ಠಲ್ ಮುರುಸಿದ್ದೇಶ್ವರ ಆಟ ಆಶೀರ್ವಾದವನ್ನು ಕೊಟ್ಟು ಕಾಪಾಡಿದ ತುಂಬ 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 ಧನ್ಯವಾದಗಳು.
ಯಾವ ನಮ್ಮ ಓಣಿ ಹಿರಿಯರಾದಂಥ ಲಕ್ಷ್ಮಣ ಕಾಕ ಮಳಿಗೆ ಈ ನಾಟಕಕ್ಕೆ ನಡೆಸಿಕೊಟ್ಟಂತ ನಾವು ಮೂರು ವರ್ಷದ ನಂತರ ಯಾವುದೂ ಪಕ್ಷಕ್ಕೆ ಭೇದ ಭಾವ ಅಲ್ಲ, ಪಕ್ಷ ಒಡೆಸಿಲ್ಲ. ನನಗ ಸುರೇಶ್ ಸೊಟ್ರಾಗಳಿಗೆ ನನಗೆ ನೂರು ರೂಪಾಯಿ, ಸುರೇಶ್ಗೆ ನೂರು ರೂಪಾಯಿ ಕೊಟ್ಟವರಿಗೆ ತುಂಬ ತುಂಬ ಧನ್ಯವಾದಗಳು.
ಯಾವ ನಮ್ಮ ನನ್ನ ಲಕ್ಷ್ಮಣನ ಮಳೆಯವರಿಗೆ ಅವರಿಗೆ ತುಂಬ ತುಂಬ ಧನ್ಯವಾದಗಳು.
ಅದೇ ತರನಾಗಿ ಎಲ್ಲೇಶನ ಮಳವೆ ಅವರು ಕೂಡ ರಮೇಶ್ ಅಣ್ಣನಿಗೆ ಒಂದು ಚಿಕ್ಕ ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ಅದಷ್ಟೇ ಅಲ್ಲದೆ ಕೂಡ ವೈಯಕ್ತಿಕ ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ನಮ್ಮ ಎಲ್ಲ ಸಂಗೀತಗಾರರು ಕೂಡ ಒಂದು ಚಿಕ್ಕ ಸನ್ಮಾನ ಇರ್ತದೆ. ಎಲ್ಲ ಸಂಗೀತಗಾರರು ಬಂದಕ್ಯಾರ ವೇದಿಕೆ ಮೇಲೆ ಬರ್ಬೇಕು. ಯಾಕಂದ್ರೆ ಲಗೋನ್ ಜಾತ್ರೆಗನ ಕಾರಣಾಂತರಗಳಿಂದ ಹಾಕ್ಯಾರ ಪೆಂಡಿಂಗ್ ಉಳಿದೈತೆ ಅದ. ಮತ್ತೆ ಈಗ ವಿಠಲ್ ದೇವ್ರ ಜಾತ್ರೆಗೆ ಮಾಡೋದೈತಿ. ಅಲ್ಲಿನೆಲ್ಲ ಲಾಗೋಯ ಗೋಪಾಲನ ಲಾಗೋಯ ಮತ್ತು ನಮ್ಮ ಯಲ್ಲೇಶಣ್ಣ, ಪರಸು ಸರ್, ಶಶಿ ಸರ್, ಅದ್ರ ಜೊತೆಗೆ ನಮ್ಮ ಸ್ಟೇಜ್ ಮಾಲಕರ ಭೀಮಸೇನವ್ರು ಕೂಡ ವೇದಿಕೆ ಮೇಲೆ ಆದಷ್ಟು ಬೇಗ ಬರ್ರಿ. ಯಾಕಂದ್ರೆ ಟೈಮ್ ಭಾಳ ಇದಾಗೈತಿ, ಜಲ್ದಿ ಬಂದ್ಕರ ಸ್ವೀಕರಿಸಬೇಕಾಗಿ.
ನಾಗಪ್ಪ ದ್ಯಾವಪ್ಪ ಗೋಡಿ ಟಮಟ ಮಾಲಕರು ಎರಡು ರೂಪಾಯಿ ಕೊಟ್ಟಿದ್ದಾರೆ ನಮ್ಮ ಕಮಿಟಿಗೆ, ಅವ್ರಿಗೆ ತುಂಬ ಧನ್ಯವಾದಗಳು.
ಊರಿನ ಹಿರಿಯರಾಗಿರ್ತಕ್ಕಂಥ ನಮ್ಮ ಲಕ್ಷ್ಮಣ ಮಾಮ ಮಾಳಿಗೆ ಏನೋ ನಾನು ಕ- ಕಲೆ ನಾಟಕ ಮಾಡಿಲ್ಲ ಯಾಕೋ ನೋಡ್ರಿ ನೂರು ರೂಪಾಯಿ ಕೊಟ್ಟದನು ಅಂತ ಮಾಮಗ ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳು. ವಿಷಯ ಬರ್ರಿ, ಜಲ್ದಿ ಬರ್ರಿ.
ಅದೇ ತರನಾಗಿ ಯಾವ ನಮ್ಮ ಎಲೆಕ್ಷನ್ ತಿಗಡಿ ಅವರು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಾರೆ, ಪಟ್ಟ ಬೇಗನೆ ಹೋದರು.
ಯಾವ ನಮ್ಮ ಕೊಳವಿ ಯಲ್ಲಪ್ಪನವರು ಒಂದನೇ ಸನ್ಮಾನವನ್ನು ಇದು ಮಾಡಿದ್ದಾರೆ. ಅವರಿಗೆ ತುಂಬ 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 ಧನ್ಯವಾದಗಳು.
ಬೀರಪ್ಪಣ್ಣ
ರಾಯಪ್ಪ ನಾಗರಮನಾಳೆ ಅವರಾದ್ರೂ ನನ್ನ ತಮ್ಮನಾದ್ರೂ ಒಂದು ತಾಯ್ತವನ್ನು ಹಾಕಿದ್ದಾರೆ, ತುಂಬಾ ತುಂಬಾ ಧನ್ಯವಾದಗಳು. ಸುರೇಶ್ ಶಿಲಾಪುರ ನನ್ನ ದೋಸ್ತನಾದ ಅವನಾದ್ರೂ ಒಂದು ದಂಡಾಗಿ ಕೊಟ್ಟಿದ್ದಾರೆ, ತುಂಬಾ ತುಂಬಾ ಧನ್ಯವಾದಗಳು.
ಬೀರಪ್ಪಣ್ಣ ಗುರುಗಡಿ ಸಂಘಟಕರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಅವರ ಪ್ರೀತಿ ವಿಶ್ವಾಸಕ್ಕೆ ನಾವು ಚಿರಋಣಿಯಾಗಿರ್ತೇವೆ.
ನಮ್ಮ ಮಾವನಾದಂತ ಸಿದ್ದಪ್ಪ ಚಿಲಾಟ್ಗಳು ಅವರಾದ್ರೂ ಒಂದು ಬೆಳೆ ಉಂಗುರವನ್ನು ಹಾಕಿದ್ದಾರೆ, ತುಂಬಾ ತುಂಬಾ ಧನ್ಯವಾದಗಳು. ನಮ್ಮ ಮಾವನಾದಂತ ಸುಭಾಷ್ ಶಿಲಾಪುರ ಅವರಾದ್ರೂ ಒಂದು ಬೆಳೆ ಚೈನವನ್ನು ಹಾಕಿದ್ದಾರೆ, ತುಂಬಾ ತುಂಬಾ ಧನ್ಯವಾದಗಳು.